ನಮ್ಮ ಪಕ್ಕದ ಮನೇಲಿ ಒಬ್ರು ಆಂಟಿ ಬಾಡಿಗೆಗೆ ಬಂದಾರಿ. ಸೊ ಅವ್ರ ಕೂದಲು ಇಷ್ಟೊಂದು ಉದ್ದ ದಪ್ಪ ಸಿಲ್ಕಿ ಶೈನಿ ಇದಾವೆ ಖರೆ. ನಾನು ನೋಡಿದ್ರೆ ನಜರ್ ಆಗ್ಬೇಕು, ನೆದ್ರ ಆಗ್ಬೇಕು ರೀ, ಅಷ್ಟು ಚಂದ ಅದಾವ. ನಾ ಒಂದು ಸಾರಿ ಅವ್ರನ್ನ ಕುಂತ್ಕೊಂಡ ಕೇಳಿದೆ, ಏನು ಹಚ್ಕೊಳ್ತೀರಿ ನೀವು ಅಂಥೇಳಿ. ಸೊ ಅವರು ಒಂದೆರಡು ಸೀಕ್ರೆಟ್ನ ಹೇಳ್ಕೊಟ್ಟಾರೆ ಇಲ್ಲಿ. ನಿಮಗೂ ಕೂಡ ಆ ಸೀಕ್ರೆಟ್ನ ಇಲ್ಲಿ ಹಂಚ್ಕೊಳ್ಳಿಕತ್ತೀನಿ. ನಾನು ಕೂಡ ಇದನ್ನು ಯೂಸ್ ಮಾಡ್ಲಿಕತ್ತೀನಿ. ಸೂಪರ್ ಆಗಿರುವಂಥ ರಿಸಲ್ಟ್ ಬಂದದ್ದು ರೀ. ನಿಮ್ಗೆ ಗೊತ್ತಿರುತ್ತೆ, ನಾನು ಯೂಸ್ ಮಾಡಿ ಅದ್ರದ್ದು ಒಂದು ಒಳ್ಳೆ ರಿಸಲ್ಟ್ ಬಂದಮೇಲೆ ನಿಮ್ಗೆ ಇಲ್ಲಿ ಶೇರ್ ಮಾಡ್ತಿರ್ತೀನಿ ಅಂತ ಹೇಳಿ. ಸೊ ನಡೀರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಹೋಗಬಾರ್ದು. ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿಬಿಟ್ರಪ್ಪ ಅಂತಂದ್ರೆ ಜಲ್ದಿನ ನಿಮಗೆ ಟೈಮೂ ಸೇವ್ ಆಗುತ್ತೆ ರೀ. ಇಲ್ಲಿ ನೀವು ಕೂಡ ಜಲ್ದಿ ಜಲ್ದಿನೇ ಪ್ರಿಪೇರ್ ಮಾಡ್ಕೊಳ್ಬೋದು. ನಾ ಇಲ್ಲಿ ಅಕ್ಕಿ ತೊಗೊಂಡೇನಿ. ಅಕ್ಕಿ ನಮ್ಮ ಏನ್ಸೆಂಟ್ ಕಾಲದಿಂದನೂ ನಡ್ಕೊಂಡು ಬಂದಂಥ ಒಂದು ಪದಾರ್ಥ ಆಗಿರುತ್ತೆ. ಇದನ್ನು ಜಾಪನೀಸ್, ಚೈನೀಸ್ ಅವ್ರದ್ದೆಲ್ಲ ನೀವು ಕೊರಿಯನ್ಸ್ ಅವ್ರದ್ದೆಲ್ಲ ಸ್ಕಿನ್ ನೋಡ್ಬೋದು, ಹೇರ್ಸ್ ನೋಡ್ಬೋದು ನೀವು ಎಷ್ಟು ಉದ್ದ ಇರ್ತಾವೆ. ಆಮೇಲೆ ಸ್ಕಿನ್ನು ಕೂಡ ಅಷ್ಟೇ ಹೊಳಿತಾ ಇರುತ್ತೆ, ಗ್ಲಾಸಿ ಲುಕ್ ಕೊಡ್ತಾ ಇರುತ್ತೆ. ಸೊ ಅದನ್ನು ಇಲ್ಲಿ ತೊಗೊಂಡೇನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ಬೀಜ ತೊಗೊಂಡೇನಿ. ಈರುಳ್ಳಿ ಬೀಜ ಎಲ್ಲ ಒಂದು ಅಂಗಡಿ ಒಳಗೆ ಸಿಗ್ತಾವೆ ನಿಮಗೆ. ಈ ಆಯುರ್ವೇದಿಕ್ ಅಂಗಡಿ ಒಳಗಂತೂ ಮೊದಲು ಸಿಗ್ತಾವೆ. ಸೊ ಹೋಗಿ ತೊಗೊಳ್ರಿ, ಭಾಳ ಏನು ತುಟ್ಟಿ ಇರೋಂಗಿಲ್ಲ. ನೀವು ಸಾವಿರಾರು ರೂಪಾಯಿ ಎಲ್ಲ ಖರ್ಚು ಮಾಡೋ ಬದಲು ಈಗ ಶಾಂಪು ಚೇಂಜ್ ಮಾಡಿದೆ, ಆಮೇಲೆ ನಾನು ಆಯಿಲ್ ಚೇಂಜ್ ಮಾಡಿದೆ, ನನ್ನ ಕೂದಲು ಉದುರ್ಲಿಕ್ಕತ್ತಾವ, ಈ ಥರ ಎಲ್ಲ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಒಂದು ರೆಮಿಡಿನ ನೀವು ಯೂಸ್ ಮಾಡ್ತಾ ಬಂದ್ರೆ ಅಂದ್ರೆ ಯಾವ ಆಯಿಲ್ ಆಮೇಲೆ ಯಾವ ಒಂದು ಎಣ್ಣೆ ಚೇಂಜ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ ಇಲ್ಲಿ. ಸೊ ಈರುಳ್ಳಿ ಏನು ಮಾಡುತ್ತಪ್ಪ ಅಂದ್ರೆ ನಮ್ಮ ಕೂದಲನ್ನು ಗಟ್ಟಿಗೊಳಿಸುತ್ತೆ, ನಮ್ಮ ಕೂದಲನ್ನು ಹಗ್ಗದ ಥರ ಗಟ್ಟಿಯಾಗಿ ಇಡಲಿಕ್ಕೆ ಸಹಾಯ ಮಾಡುತ್ತೆ ರೀ. ನಮ್ಮ ಹೇರ್ ರೂಟಲ್ಲಿ ಏನಾದರೂ ಹೊಲಸಿದ್ರೆ, ಫಂಗಲ್ ಇನ್ಫೆಕ್ಷನ್ ಇದು ಎಲ್ಲ ಆಗಿದ್ದರೆ ಅದನ್ನು ತಡೆಗಟ್ಟುವಂಥ ಕೆಲಸ ಮಾಡುತ್ತೆ ರೀ ಇದು. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಮೆಂತ್ಯ ಕಾಳು ತೊಗೊಂಡೀನಿ. ಮೆಂತ್ಯ ಕಾಳು ಬಗ್ಗೆನೂ ಜಾಸ್ತಿ ಹೇಳೋ ಅವಶ್ಯಕತೆ ನಿಮಗೆ ಇಲ್ಲ ಅಂತ ಅಂದ್ಕೊಂಡೀನಿ. ಸೊ ಒಂದು ವೇಳೆ ಇಲ್ಲಪ್ಪ ನಮಗೆ ಇನ್ನೂ ಜಾಸ್ತಿ ಬೇಕು ತಿಳ್ಕೊಬೇಕಂತ ಅಂದರೆ ನೀವು ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ. ನಾನು ಇಲ್ಲಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಟ್ಟೀನಿ. ಸೊ ನೀವು ಕೂಡ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಸೊ ನಾ ಇಲ್ಲಿ ಮೆಂತ್ಯ ಕಾಳು ತೊಗೊಂಡೀನಿ. ಮೆಂತ್ಯ ಕಾಳು ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡಲಿಕ್ಕೆ, ಆಮೇಲೆ ಬೌನ್ಸಿ ಬೌನ್ಸಿ ಮಾಡಲಿಕ್ಕೆ ನೀವು ಜಸ್ಟ್ ಇದನ್ನು ಒಂದ್ಸರಿ ಯೂಸ್ ಮಾಡಿರಿ, ನಿಮ್ಮ ಕೂದಲು ತೆಳ್ಳಗಿರ್ತಾವಲ್ಲ, ನಿಮಗೆ ಜಸ್ಟ್ ಒಂದ್ಸರಿ ನೀವು ಯೂಸ್ ಮಾಡಿದಾಗ ನಿಮ್ಗೆ ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ವಜ್ಜೆ ವಜ್ಜೆ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಫಸ್ಟ್ ಅಪ್ಲೈ ಒಳಗೆ ರೀ. ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ಬೋದು. ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ, ನಮ್ಮ ಕೂದಲನ್ನು ಒಂದು ಜಾಗದಲ್ಲಿ 10 ಕೂದಲು ಹುಟ್ಟಲಿಕ್ಕೆ ಸಹಾಯ ಮಾಡುತ್ತೆ ರೀ. ಆಮೇಲೆ ನಮ್ಮ ಕೂದಲನ್ನು ಬೌನ್ಸಿ ಬೌನ್ಸಿ ಮಾಡುತ್ತೆ, ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡುತ್ತೆ ಈ ಒಂದು ಮೆಂತ್ಯ ಕಾಳು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲವಂಗ ತೊಗೊಂಡೀನಿ. ಸೊ ಲವಂಗದ ಆಲ್ರೆಡಿ ನಾನು ವಿಡಿಯೋಸ್ನ ಶೇರ್ ಮಾಡೀನಿ. ನಮ್ಮ ಸ್ಕಿನ್ಗಿನೂ ಇದನ್ನು ಯೂಸ್ ಮಾಡ್ತೀವಿ. ಯಾರಿಗೆ ಜಾಸ್ತಿ ಪಿಗ್ಮೆಂಟೇಷನ್ ಎಲ್ಲ ಆಗಿರುತ್ತೆ ಅವರು ಇದನ್ನೇ ನಾನು ಯಾವ ರೀತಿ ಯೂಸ್ ಮಾಡೀನಿ ಆ ರೀತಿ ಯೂಸ್ ಮಾಡಿದ್ರಂದ್ರೆ ಒಂದು 3 ಡೇಸ್ ಒಳಗೆ ನಿಮ್ಗೆ ಎಷ್ಟೇ ಹಳೆಯ ಒಂದು ಪಿಗ್ಮೆಂಟೇಷನ್ ಅಂದರೆ ಬಂಗಿರಲಿ ಅದು ಕಿತ್ಕೊಂಡು ಮಾಯ ಆಗುತ್ತೆ ರೀ. ನಿಜವಾಗ್ಲೂ ಹೋಗಿ ಭೇಟಿ ಕೊಡಿರಿ ನನ್ನ ಚಾನಲ್ಗೆ, ಅಲ್ಲೆಲ್ಲ ನಿಮಗೆ ಒಳ್ಳೆ ಒಳ್ಳೆ ವೀಡಿಯೋಸ್ ಸಿಗ್ತಾವೆ. 0 ರೂಪಾಯಿ ಖರ್ಚೊಳಗಿರುವಂಥ ಇಲ್ಲಿ ವಿಡಿಯೋಸ್ ಇರ್ತಾವೆ. ಸೊ ಹೋಗಿ ನೀವು ಅದ್ರ ಒಂದು ಬೆನಿಫಿಟ್ಸ್ನ ತೊಗೊಳ್ಬಹುದು. ಸೊ ನಾ ಇಲ್ಲಿ ಆಲ್ರೆಡಿ ಶೇರ್ ಮಾಡೀನಿ ಅಂತ ಹೇಳಿದೆ ನಮ್ಮ ಒಂದು ಈ ಲವಂಗದ ಟೋನರ್ನ, ಆಮೇಲೆ ಹೇರ್ ಪ್ಯಾಕ್ನ ಹೋಗಿ ನೋಡಿರಿ. ಸೊ ಇದು ಕೂಡ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಈ ಸಮ್ಮರ್ನ್ಯಾಗ ನೋಡಿರಿ, ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಈ ಒಂದು ಬೆವರಿಗೆ ವಾಸನೆ ಎಲ್ಲ ಬರ್ತಾ ಇರುತ್ತೆ. ಸೊ ಆ ಥರ ಎಲ್ಲ ಏನಾಗಂಗಿಲ್ಲ, ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ಇದನ್ನು ಹಚ್ಕೊಂಡು ನೀವು ಸ್ನಾನನೇ ಮಾಡಬೇಕು, ಶಾಂಪೂನ ಹಚ್ಕೋಬೇಕು, ಸ್ನಾನನೇ ಮಾಡ್ಬೇಕು, ಹೋಗೋದು ಅವಸರ ಐತಿ, ಏನು ಅವಶ್ಯಕತೆ ಇಲ್ಲ ರೀ. ಜಸ್ಟ್ ಇದನ್ನು ಹಚ್ಕೊಂಡು ನೀವು ಎಲ್ಲ ಕಡೆಯೂ ಅಡ್ಡಾಡಬಹುದು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಇದು. ನಾ ಅದೇ ಹೇಳಿದೆ ನಿಮಗೆ, ಹಚ್ಕೊಂಡ್ಮೇಲೆ ನಾವು ತಲೆ ಶಾಂಪೂ ಮಾಡ್ಬೇಕು, ಟೈಮ್ ಇಲ್ಲ, ಹಂಗೆ ಹಿಂಗೆ ಅನ್ನೋ ಅವಶ್ಯಕತೆ ಇರಂಗಿಲ್ಲ ರೀ. ಆಮೇಲೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ನಮ್ಮ ಕೂದಲು ಉದುರ್ಲಿಕತ್ತಾವ, ನಮ್ಮ ಕೂದಲು ಡ್ಯಾಮೇಜ್ ಆಗಿದೆ, ಏನೂ ಅವಶ್ಯಕತೆ ಇಲ್ಲ ರೀ. ಆಮೇಲೆ ಹೆದರೋ ಅವಶ್ಯಕತೆಯೂ ಇಲ್ಲ. ಇದನ್ನು ಹಚ್ಕೊಂಡ್ಮೇಲೆ ಏನಾಗ್ಬೋದಪ್ಪ, ಸೈಡ್ ಎಫೆಕ್ಟ್ ಹಂಗೆ ಹಿಂಗೆ ಏನೂ ಆಗಂಗಿಲ್ಲ ರೀ. ಯಾಕಂದ್ರೆ ಇದು ಆಯುರ್ವೇದಿಕ್, ಆಮೇಲೆ ನಾವು ಇದನ್ನು ತಿಂದು ತಿಂತೀವಿ. ಸೊ ಹಾಗಾಗಿ ಇದ್ರದ್ದು ಅವಶ್ಯಕತೆ ಇಲ್ಲ, ಹೆದರೋ ಅವಶ್ಯಕತೆ ಇಲ್ಲಿ ಇರಂಗಿಲ್ಲ. ನಾ ಇದನ್ನೆಲ್ಲಾನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಂದೀನಿ. ಎಲ್ಲನೂ ಒಂದೊಂದು ಸ್ಪೂನ್ ತೊಗೊಂಡೀನಿ. ಆಮೇಲೆ ಲವಂಗ ಮಾತ್ರ ಒಂದು 4ರಿಂದ 5 ತೊಗೊಂಡೀನಿ. ಸೊ ಲವಂಗ ನಮ್ಮ ಕೂದಲಿಗೆ ಏನು ಮಾಡ್ತಪ್ಪ, ಫಸ್ಟ್ ಆಫ್ ಆಲ್ ಬಂದುಬಿಟ್ರೆ ಫಸ್ಟ್ ಇದು ನಮ್ಮ ಕೂದಲನ್ನು ಉದುರುವುದನ್ನು ನಿಲ್ಲಿಸುವಂಥ ಕೆಲಸ ಮಾಡುತ್ತೆ. 90% ಫಸ್ಟ್ ಅಪ್ಲೈ ಒಳಗೆ ಇಷ್ಟೊಂದು ಜಲ್ದಿ ಕೂದಲು ಉದುರು ನಿಲ್ತಾವೆ. ಯಾಕಪ್ಪ ಗೊತ್ತಿರಲಿಲ್ಲ ಇಷ್ಟು ದಿನ ಈ ರೆಮಿಡಿ ನಮಗೆ, ಮನೆಯೊಳಗೆಲ್ಲ ಇದ್ಕೊಂಡು ನಮಗೆ ಗೊತ್ತಿರಲಿಲ್ಲ ಅನ್ನುವಷ್ಟು ನೀವು ಕೂಡ ಹವಾ ಆರ್ತೀರಿ, ವಂಡರ್ ಆಗ್ತೀರಿ ನಿಜವಾಗ್ಲೂ ಈ ಒಂದು ರೆಮಿಡಿನ ಯೂಸ್ ಮಾಡಿದ ಮೇಲೆ. ಯಾಕಂದರೆ ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿ ನೀವು ಯೂಸ್ ಮಾಡ್ತಿರಲ್ಲ, ಅದ್ರದ್ದೊಂದು ಪವರ್ ಅಷ್ಟೊಂದು ಅದ ರೀ ಖರೇನ. ಸೊ ನಾ ಇಲ್ಲಿ ಎಲ್ಲ ಚಲೋತ್ನಂಗೆ ಪೌಡರ್ ಮಾಡ್ಕೊಂಬಂದೇನಿ ಮಿಕ್ಸಿ ಹಾಕ್ಕೊಂಡೆ. ನಾ ಇಲ್ಲಿ ಯಾವ ನೀರದು ಏನು ಹಾಕಿಲ್ಲ, ಜಸ್ಟ್ ಡ್ರೈ ಅದನ್ನು ಪೌಡರ್ ಮಾಡ್ಕೊಂಬಂದೀನಿ. ನಾ ಇಲ್ಲಿ ಒಂದು ಪಾತ್ರೆ ತೊಗೊಂಡೇನಿ, ಪಾತ್ರೆಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ. ಸೊ ನೀವು ಕೂಡ ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇದ್ರೊಳಗೊಂದು ಕಟೋರಿ ಇಡ್ಲಿಕತ್ತೀನಿ, ಅಂದರೆ ಬೌಲ್ ತೊಗೊಂಡೇನಿ ಸ್ಟೀಲಿಂದ. ನಿಮ್ಮ ಹತ್ರ ಕಾಜಿನ ಬೌಲ್ ಅದು ಇದ್ದರೆ ನೀವು ಅದನ್ನು ಸಹಿತ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಅದೇ ಇದೆ ಅಂತ ಏನೂ ಇರೋಂಗಿಲ್ಲ. ನಾನು ನಿಮಗೆ ಯಾವುದು ಇಲ್ಲಿ ಇಂಗ್ರೀಡಿಯೆಂಟ್ಸ್ ಇಲ್ಲಪ್ಪ, ಸೊ ಅದಕ್ಕೂ ಕೂಡ ನಾ ಇಲ್ಲಿ ಸೊಲ್ಯೂಷನ್ ಕೂಡ ಕೊಟ್ಟೀನಿ. ಸೊ ಸ್ಕಿಪ್ ಮಾಡೋ ಎಂಡ್ ತನಕ ನೋಡ್ಕೊತ ಹೋಗ್ರಿ. ನಾ ಇಲ್ಲೇ ಬೌಲ್ಗೆ ನೀರು ಹಾಕ್ಕೊಂಡೀನಿ. ಆಮೇಲೆ ನಾ ಇಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಳಿಕತ್ತೀನಿ. ನೀವು ಒಂದೇ ಸರಿನೂ ಕೂಡ ಇದನ್ನು ಮಾಡಿ ಇಟ್ಕೊಳ್ಬೋದು ಫ್ರಿಜ್ ಒಳಗೆ, ಹೊರಗಡೆ ಇಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಅಂದರೆ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿದೆ, ಜಲ್ದಿ ಹಾಳಾಗಿಬಿಡುತ್ತೆ. ಸೊ ಹಂಗಾಗಿ ಯಾಕಂದ್ರೆ ಇದ್ರೊಳಗೆ ನಾವು ಯಾವುದೇ ಒಂದು ಪ್ರಿಸರ್ವೇಟಿವ್ ಎಲ್ಲ ಮಿಕ್ಸ್ ಮಾಡಿಲ್ಲ. ಇದೊಂದು ಆಯುರ್ವೇದಿಕ್, ಆಮೇಲೆ ಒರ್ಜಿನಲ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇರೋದಿಲ್ಲ, ಯಾವುದೇ ಕೆಮಿಕಲ್ ಯುಕ್ತವಾದಂಥ ಇದೊಂದು ರೆಮಿಡಿ ಆಗಿರುತ್ತೆ. ಸೊ ನಿಮ್ಮ ಕೂದಲನ್ನು ರೀಗ್ರೋತ್ ಮಾಡುತ್ತೆ, ನಿಮ್ಮ ಕೂದಲನ್ನು ಉದುರದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ, ನಿಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಮಾಡುತ್ತೆ. ನಿಮ್ಮ ಕೂದಲು ಡ್ಯಾಮೇಜ್ ಆಗಿದ್ದರೆ ಅದನ್ನು ಸಹಿತ ತಡೆ ಹಿಡಿಯುತ್ತೆ. ಇವಾಗ ನೋಡಿರಿ, ಕಲರೆಲ್ಲ ಮಾಡಿಸ್ಬಿಟ್ಟು ಆಮೇಲೆ ಕೆರೆಟಿನ್ ಅದೆಲ್ಲ ಮಾಡಿಸ್ಬಿಟ್ಟು ನಮ್ಮ ಕೂದಲೆಲ್ಲ ಡ್ಯಾಮೇಜ್ ಆಗಿರುತ್ತೆ, ಕಟ್ ಕಟ್ಟಾಗಿ ಬೀಳ್ತಾ ಇರುತ್ತೆ. ಸೊ ಇದು ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಒಂದು 3 ಡೇಸ್ ಒಳಗೆ ನಿಮ್ಗೆ ಸಖತ್ತಾಗಿರೋಂಥ ರಿಸಲ್ಟ್. ಆದರೆ ಫಸ್ಟ್ ಅಪ್ಲೈ ಒಳಗೆ ಸೂಪರ್ ಆಗಿರೋಂಥ ರಿಸಲ್ಟ್ ಮಾತ್ರ ಗ್ಯಾರಂಟಿ ಸಿಗುತ್ತೆ ರೀ.
ಸೊ ಇದನ್ನೆಲ್ಲ ಚಲೋ ತಂಗ ಡಬಲ್ ಬಾಯ್ಲರಿಂದ ಬಾಯ್ಲ್ ಮಾಡ್ಕೊಳ್ಳಿಕತ್ತೀನಿ ನಾನು. ಒಂದು 7ರಿಂದ 8 ನಿಮಿಷ ಇಡ್ರಿ, ಒಂದು 10ರಿಂದ 12 ನಿಮಿಷ ಇಟ್ಟರು ಪರವಾಗಿಲ್ಲ. ಯಾಕಂದರೆ ಇಲ್ಲಿ ಡಬಲ್ ಬಾಯ್ಲರ್ ಮಾಡ್ಲಿತ್ತೀವಿ. ಸೊ ಹಾಗಾಗಿ ಯಾಕಂದರೆ ಕೆಳಗಡೆಯಿಂದ ಪಾತ್ರೆ ಕಾದು ಅದು ಒಳಗಿಂದ ನೀರು ಕಾದು ಕುದ್ದು ಹೊಳ್ಳಿ ಇದಕ್ಕೆ ಮೇಲೆ ಅದು ಒಂದು ತನ್ನ ಪ್ರಭಾವ ಬೀರೋ ಮಟ್ಟ ಅಂತಂದ್ರೆ ಟೈಮ್ ಹಿಡಿಯುತ್ತೆ ರೀ. ಸೊ ಹಂಗಾಗಿ ಒಂದು 8ರಿಂದ 10 ನಿಮಿಷ ಅಥವಾ 10ರಿಂದ 12 ನಿಮಿಷ ಚಲೋ ಹೊತ್ನ್ಯಾಗ ಕುದಿಸ್ಕೊಳ್ರಿ. ಕುದಿಸ್ಕೊಂಡು ಇದನ್ನೇನು ಮಾಡಬೇಕಪ್ಪ ಅಂತಂದ್ರೆ ಸೋಸ್ಕೊಳ್ರಿ. ಅಥವಾ ನಿಮ್ಮ ಹತ್ರ ನಿಮ್ಮ ಒಂದು ಸ್ಪ್ರೇ ಬಾಟಲ್ ಅದ ಅಂದರೆ ನೀವು ಸೋಸ್ಕೊಳ್ಬೋದು. ಇಲ್ಲಪ್ಪ ಅಂತಂದ್ರೆ ಹಾಗೆ ನಾರ್ಮಲ್ಲಾಗಿ ಅಂದರೆ ಹಾಗೆ ಡೈರೆಕ್ಟ್ ತೊಗೊಂಡು ಒಂದು ಕಾಟನಿಂದ ನೀವು ಇದನ್ನು ಹೇರ್ ಬುಡಕ್ಕೆ ಇದನ್ನು ಅಪ್ಲೈ ಮಾಡಬಹುದು. ಸೀಳಿ ಸೀಳಿ ಚಲೋತ್ನಂಗೆ ಬೈತಾಲಿ ತಗೊಂಡು ಹಚ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಸ್ಪ್ರೇ ಬಾಟಲ್ ಒಳಗೆ ಸೋಸ್ಕೊಂಡು ಸ್ಪ್ರೇ ಮಾಡ್ಕೊಳ್ಬೋದು. ನೀವು ದಿನದೊಳಗೆ 2 ಸರಿ ಇದನ್ನು ಯೂಸ್ ಮಾಡಿರಿ. ಆಮೇಲೆ ಇದನ್ನು ಹಚ್ಕೊಂಡು ಶಾಂಪೂನ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬೆಟರ್ ರಿಸಲ್ಟ್ ಬೇಕಂದ್ರೆ ಒಂದು ವಾರ ಆದರೂ ನೀವು ಕಂಟಿನ್ಯೂ ಮಾಡಲೇಬೇಕು. ಬಟ್ ಫಸ್ಟ್ ಅಪ್ಲೈ ಒಳಗೆ ಸಖತ್ತಾಗಿರೋಂಥ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆಮೇಲೆ ಇದನ್ನು ಒಂದು ಹಚ್ಕೊಂಡು ಒಂದು 3 ಡೇಸ್ 4 ಡೇಸ್ ಆದಮೇಲೆ ನೀವು ಶಾಂಪು ಮಾಡ್ಕೊಳ್ಬೋದು. ನಾರ್ಮಲ್ ಶಾಂಪು, ಮೈಲ್ಡ್ ಶಾಂಪೂದಿಂದ ಸಖತ್ತಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇದೇ ಥರ 0 ರೂಪಾಯಿ ಖರ್ಚೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ಮನೆ ಮದ್ದನ್ನು ತರ್ತಾ ಇರ್ತೀನಿ. ನನ್ನ ಒಂದು ಚಾನಲ್ ಒಳಗೆ ವೆಯ್ಟ್ ಲಾಸ್ ಯಾವ ಥರ ಎಲ್ಲ ಯೂಸ್ ಮಾಡಬಹುದು, ಏನೆಲ್ಲ ಮಾಡಬಹುದು, ಯಾವುದೇ ಒಂದು ಡಯಟ್ ಇಲ್ಲದೆ ನೀವು ಯಾವುದೇ ಒಂದು ಎಕ್ಸಸೈಸ್ ಇರಲಾರ್ದೇ ನಿಮ್ಮ ತೂಕನ ಕಡಿಮೆ ಮಾಡ್ಕೋಬಹುದು, ಹೊಟ್ಟೆ ಭಾಗನ ಕರಗಿಸ್ಕೊಳ್ಬೋದು ಅಂತ ಒಳ್ಳೆ ಒಳ್ಳೆ ಒಂದಿಷ್ಟು ವಿಡಿಯೋಸ್ ಇದಾವೆ, ಹೋಗಿ ನೋಡಿರಿ. ಹಿಂಗೆ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸೊ ಅಂದ್ಕೊಂಡೀನಿ, ಸೊ ನಿಮಗೆ ಇವತ್ತಿನ ವಿಡಿಯೋ ಎಲ್ಲ ಭಾಳ ಇಷ್ಟ ಆಗಿದೆ ಅಂಥೇಳಿ. ಸೊ ನೀವು ಕೂಡ ಈ ರೆಮಿಡಿನ ಯೂಸ್ ಮಾಡಿರಿ, ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗ್ಬೇಡ್ರಿ. ಸೊ ನಾನು ಕೂಡ ಕಾಯ್ತಾ ಇರ್ತೀನಿ ನಿಮ್ಮ ಒಂದು ಫೀಡ್ಬ್ಯಾಕಿಗೆ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಹೀಗೆ ಒಳ್ಳೆ ಒಳ್ಳೆ ವಿಡಿಯೋ ನಿಮಗೆ ತರ್ತಾ ಇರ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Shahe.